ಶ್ರೀ ಪರಂಜ್ಯೋತಿಯ ಪವಾಡ. ಇದು ಕೊಯಮತ್ತೂರಿನ ಸೇಲಂನ ಮುಲ್ಲೈ ಸತೀಶ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು ನನ್ನ ಶಾಲಾ ದಿನಗಳಿಂದ ಶ್ರೀ ಪರಂಜ್ಯೋತಿಯ ಪರಮಭಕ್ತನಾಗಿದ್ದೇನೆ. 2010ರಲ್ಲಿ ನಾವು 3 ಕೋಟಿ ಮೌಲ್ಯದ ಆಸ್ತಿಯ ವಿನಾಶಕಾರಿ ನಷ್ಟವನ್ನು ಎದುರಿಸಿದೆವು. ಶ್ರೀ ಪರಂಜ್ಯೋತಿಯವರ ಅನುಗ್ರಹದಿಂದ ಮಾತ್ರವೇ ನಾವು ಆ ಕಷ್ಟದ ಸಮಯದಿಂದ ಹೊರಬರಲು ಸಾಧ್ಯವಾಯಿತು ಮತ್ತು ಹೊಸ ಆರಂಭದೊಂದಿಗೆ ನಮ್ಮನ್ನು ಆಶೀರ್ವದಿಸಲಾಯಿತು. ನಮ್ಮ ಪೋಷಕರಂತೆ ನಮ್ಮನ್ನು ಬೆಂಬಲಿಸಿದ ನಮ್ಮ ದಾಸಾಜಿಯವರ ಮಾರ್ಗದರ್ಶನದಿಂದ ನಮ್ಮ ಸವಾಲುಗಳಿಂದ ಹೊರಬರಲು ನಮಗೆ ಸಾಧ್ಯವಾಯಿತು. ನಾವು ಈಗ ಶ್ರೀ ಪರಂಜ್ಯೋತಿಯಿಂದ ಆಶೀರ್ವದಿಸಿ ನವೀಕರಿಸಲ್ಪಟ್ಟ ಜೀವನವನ್ನು ನಡೆಸುತ್ತಿದ್ದೇವೆ. ಶ್ರೀ ಪರಂಜ್ಯೋತಿಗೆ ನಮ್ಮ ಹೃದಯಪೂರ್ವಕ ಕೃತಜ್ಞತೆಗಳು. ಮೊದಲು ಪ್ರಮುಖವಾಗಿ ಶಾಲೆಯ ಆಡಳಿತದೊಂದಿಗೆ ಒಂದು ಶಾಲೆಯನ್ನು ನಡೆಸುವ ಅನುಭವವನ್ನು ಹೊಂದಿದ್ದೆವು. ಆದರೆ ಆ ಅಧ್ಯಾಯವು ಮುಗಿಯಿತು. ಶ್ರೀ ಪರಂಜ್ಯೋತಿಯವರು ನಮಗೆ ಹೊಸ ಹಾದಿಯನ್ನು ತೋರಿಸಿದರು ಮತ್ತು ಏರ್ಕಾಡ್ನಲ್ಲಿ ಒಂದು ರೆಸಾರ್ಟ್ ವ್ಯವಹಾರವನ್ನು ಯಶಸ್ವಿಯಾಗಿ ಮಾಡಲು ಆಶೀರ್ವದಿಸಿದರು. ಕಳೆದ 3 ವರ್ಷಗಳಿಂದ ಆರು ಕೊಠಡಿಗಳ ರೆಸಾರ್ಟ್ ಸುಗಮವಾಗಿ ನಡೆಯುತ್ತಿದ್ದು, ನಮಗೆ ಸ್ಥಿರ ಆದಾಯವನ್ನು ತಂದುಕೊಡುತ್ತಿದೆ. ಶ್ರೀ ಪರಂಜ್ಯೋತಿಯವರು ಈ ಹೊಸ ಉದ್ಯಮವನ್ನು ಕಲಿತುಕೊಂಡು ಅದರಲ್ಲಿ ಯಶಸ್ವಿಯಾಗಲು ನಮಗೆ ಸುಲಭ ಮಾಡಿಕೊಟ್ಟರು ಮತ್ತು ಈಗ ನಮಗೆ ಪುನರಾವರ್ತಿತ ಗ್ರಾಹಕರಿದ್ದಾರೆ. ಒಂದು ಹೊಸ ರೆಸಾರ್ಟನ್ನು ಕಟ್ಟುವ ಪ್ರಕ್ರಿಯೆಯಲ್ಲಿಯೂ ನಾವು ತೊಡಗಿಕೊಂಡಿದ್ದೇವೆ. ನಮ್ಮ ಕುಟುಂಬದ ಮೇಲೆ ಅವರ ದೈವಿಕ ಆಶೀರ್ವಾದಗಳನ್ನು ಸುರಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ನಮ್ಮ ಅಪಾರ ಕೃತಜ್ಞತೆಗಳು.